ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಪೂಜೆ ಮಾಡಿರೋ ಅಂಥದ್ದು ಅಂದರೆ ನನಗೆ ಕಷ್ಟ ಬಗೆಹರಿಲಿ ಅಂತ ಶ್ರೀರಾಮಂದು ಪೂಜೆ ಮಾಡ್ತಿದ್ದೀನಿ. ಶ್ರೀರಾಮಂದು ಅಕ್ಷತೆ ಕಾಳು ಇಲ್ಲಿದೆ ನೋಡ್ರಿ. ಅದು ಮಾರುತಿ, ಇದು ಅಕ್ಷತೆ ಕಾಳು ಶ್ರೀರಾಮಂದು. ಇದು ನನಗೆ ಒಳ್ಳೆಯದಾಗಲಿ ಅಂತ ಸಪ್ರೇಟಾಗಿ ಎರಡನ್ನು ಕಟ್ಟಿಕ್ಕಿದ್ದೀನಿ. ವೈಟ್ ಬಟ್ಟೆಗೆ ಹಳದಿ ಬಟ್ಟೆ ಮಾಡಿ ಕಟ್ಟಿದ್ದೀನಿ. ಅದಕ್ಕೆ ಅದನ್ನು ನಮ್ಮ ಮನೆಯವರಿಗೆ ಒಂದು, ನಾನು ಬೀರಲ್ಲಿ ಇಡೋಕ್ಕೊಂದು ಮಾಡಿಕ್ಕಿದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಎರಡನ್ನೂ ಮಾಡಿದ್ದೀನಿ. ಮೂರು ಮಾಡಿದ್ದೆ, ಮೂರಲ್ಲಿ ಒಂದು ದೇವ್ರ ಮನೇಲೈತೆ, ಇನ್ನೊಂದು ನನಗೊಂದು ಬೀರೊಳಗೆ ಇಡೋದಕ್ಕೆ, ಇನ್ನು ನಮ್ಮ ಮನೆಯವ್ರ ಹತ್ರ ಒಂದು ಕೊಟ್ಟಿದ್ದೀನಿ. ಬೀರಲ್ಲಿ ದುಡ್ಡು ಎಷ್ಟಿಕ್ಕಿರೂ ದುಡ್ಡು ಉಳಿತಾ ಇರಲಿಲ್ಲ, ಅದಕ್ಕೋಸ್ಕರ ಈ ಥರ ಮಾಡಿದ್ದೀನಿ ಪೂಜೆನ. ಈಗ ಅದನ್ನು ಬೀರಲ್ಲೊಂದು ಇಡ್ತೀನಿ. ನನ್ನ ಯಜಮಾನ್ರಿಗೊಂದು ಕೊಟ್ಟಿದ್ದೀನಿ. ಮತ್ತು ನಾನು ಜೈ ಶ್ರೀರಾಮ್ ಅಂತ ಬರಿತಾಯಿದ್ದೀನಿ. ರಾಮಕೋಟಿ ಬಡಿಯೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಒಳ್ಳೇದಾಗಲಿ, ನಮ್ಮ ಮನೆಗೆ ಯಶಸ್ಸಾಗಲಿ ಅಂತ. ಓಕೆ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್.